ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಮಲ್ಲೇಶ್ ಮಲ್ಲೇಶ್ವರ ಕ್ಷೇತ್ರದ ಶಾಸಕರಾಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿಗೂ ಸ್ವಾಗತ ಬಯಸುತ್ತೇನೆ. ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು ಶ್ರೀ ಎನ್ ರವಿಕುಮಾರ್ ಅವರಿಗೂ ಸ್ವಾಗತ ಬಯಸುತ್ತೇನೆ. ರಾಜ್ಯ ವಕ್ತಾರರು ಶ್ರೀ ಪ್ರಕಾಶ್ ಶೇಷರಾಘವಾಚಾರ್ ಅವರಿಗೂ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರು ಶ್ರೀ ಎಸ್ ಹರೀಶ್ ಅವರಿಗೂ ಸ್ವಾಗತ ಬಯಸುತ್ತೇನೆ. ಶ್ರೀಯುತರು ಪತ್ರಿಕಾಗೋಷ್ಠಿ ನಡೆಸಿಕೊಡಬೇಕಾಗಿ ವಿನಂತಿ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ತಿರಂಗ ಯಾತ್ರೆಯನ್ನ ಯಾವುದೇ ಒಂದು ಪೊಲಿಟಿಕಲ್ ಆಂಗಲ್ ಇಲ್ಲದೆ ದೇಶದ ಎಲ್ಲ ನಾಗರಿಕರು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಕೇಂದ್ರದ ನಾಯಕರ ಆಗ್ರಹ. ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು, ಇದರಲ್ಲಿ ಪ್ರತಿಯೊಬ್ಬ ಭಾರತೀಯನು ಪಾಲ್ಗೊಳ್ಳಬೇಕು. ನಾವು ಸೇನಾ ಪಡೆಯೊಂದಿಗೆ ಇದ್ದೇವೆ. ನಮ್ಮ ವೀರ ಯೋಧರೇನಿದ್ದಾರೆ, ಆಪರೇಷನ್ ಸಿಂಧೂರ್ ಮುಖಾಂತರ ಇಡೀ ಪ್ರಪಂಚಕ್ಕೆ ನಮ್ಮ ಸೈನಿಕರು ಏನು ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ, ನಮ್ಮ ತಂಟೆಗೆ ಬಂದ್ರೆ ಯಾರ ಪರ್ಮಿಷನ್ ನಾವು ಕೇಳಲ್ಲ, ನಮ್ಮ ತಂಟೆಗೆ ಬಂದ್ರೆ ನಾವು ನಿಮ್ಗೆ ಬುದ್ಧಿ ಕಲಿಸ್ತೀರಿ ಅನ್ನೋ ಒಂದು ವಿಚಾರವನ್ನ, ಅದರಲ್ಲೂ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯುದ್ಧ ಪ್ರಾರಂಭ ಆಗಕ್ ಮುಂಚೆನೆ ನಮ್ಮ ಸೈನಿಕರಿಗೆ ಪೂರ್ತಿ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ. ನಾವು ಕೊಟ್ಟ ಮೇಲೆ ಮತ್ತೆ ಅದೇ ಕೇಡಿ ಪಾಕಿಸ್ತಾನ ಎರಡು ದಿನ ಬಿಟ್ಟ ಮೇಲೆ ಅವ್ರು ನಾವು ಕೊಡ್ತೀರಿ ಅಂತ ಹೇಳಿದ್ರು ಕಾಪಿ. ನಮ್ಮ ಸೈನಿಕರು ಈ ಒಂದು ಹೋರಾಟದಲ್ಲಿ ಭಾರತದ ನಮ್ಮ ಜನಗಳ ರಕ್ಷಣೆ ಮತ್ತು ಭಯೋತ್ಪಾದನೆಯನ್ನ ಸಹಿಸಲ್ಲ ಅನ್ನೋದ್ರ ಬಗ್ಗೆ ಏನು ಒಂದು ಹೋರಾಟವನ್ನ ಮಾಡಿದ್ದಾರೆ. ಆ ಸೈನಿಕರಿಗೆ ನಾವು ನಿಮ್ ಜೊತೆ ಇದ್ದೀರಿ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡುವಂಥದ್ದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಆ ದೃಷ್ಟಿಯಿಂದ ಆ ತಿರಂಗ ಯಾತ್ರೆಯನ್ನ ನಾವು ಕರ್ನಾಟಕದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀರಿ.
ರಾಜ್ಯ ಮಟ್ಟದಲ್ಲಿ ಹದಿನೈದನೇ ತಾರೀಕು ಅಂದ್ರೆ ಜಿಲ್ಲಾ ಕೇಂದ್ರ ಅಂದ್ರೆ ಬೆಂಗಳೂರು ಈ ತರ ಕೇಂದ್ರ ಏನಿದೆ ಅಲ್ಲಿ Capital capital cities May ಹದಿನೈದು ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ ಅದನ್ನ.
Capital centre.
ಈಗಾಗಲೇ ನಾವು ಒಂದು ಮಾತುಕತೆಯನ್ನ ಮಾಡಿದಿರಿ. ಮಲ್ಲೇಶ್ವರ ಏನು ಹಿಂದೆ ಮಾಡಬೇಕು ಅಂತ ತೀರ್ಮಾನ ಆಗಿತ್ತು, ಆ ಮಲ್ಲೇಶ್ವರ ಸಂಪಿಗೆ ರಸ್ತೆ, ಸಂಪಿಗೆ ರಸ್ತೆ,
Sirur
Sirur park,
Ashwath Narayan ವಿವರ.
ಹಾ ಸಿರೂರು ಆಟದ ಮೈದಾನ, ಅಲ್ಲಿಂದ ಪ್ರಾರಂಭ ಆಗಿ ಮಲ್ಲೇಶ್ವರ ಹದಿನೆಂಟನೇ ಕ್ರಾಸ್ವರೆಗೂ ಈ ತಿರಂಗ ಯಾತ್ರೆ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದಿರಿ. ಹದಿನೈದನೇ ತಾರೀಕು ಮೋಸ್ಟ್ಲಿ ಹನ್ನೊಂದು ಗಂಟೆಗೆ ಈ ತಿರಂಗ ಯಾತ್ರೆಯನ್ನ ಮಾಡ್ತಾರೆ. ಎಲ್ಲರೂ ಕೂಡ ಇದರಲ್ಲಿ ಯಾವುದೇ ಪಾರ್ಟಿ ಇಲ್ಲ, ಎಲ್ಲರೂ ಕೂಡ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ರೈತರಿರ್ಬೋದು, ಎಲ್ಲರೂ ಕಾರ್ಮಿಕರಿರ್ಬೋದು, ಎಲ್ಲರೂ ಭಾಗವಹಿಸ್ತಾರೆ. ಇದರಲ್ಲಿ ಯಾವುದೇ ಪಕ್ಷ ಇಲ್ಲ ಮತ್ತೆ ಯಾವುದೇ ಪಕ್ಷದ ಬ್ಯಾನರು ಕೂಡ ಉಪಯೋಗ ಮಾಡಂಗಿಲ್ಲ, ಒನ್ಲಿ ರಾಷ್ಟ್ರ ಧ್ವಜ. ಅದಾದ್ಮೇಲೆ ಮೇ ಹದಿನಾರು ಮತ್ತು ಹದಿನೇಳು ವಿಧಾನಸಭಾ ಕ್ಷೇತ್ರದ
ಜಿಲ್ಲಾ ಕೇಂದ್ರ
ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾ ಇದ್ದೀರಿ. ಅದು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ತಾಲೂಕು ಕೇಂದ್ರಗಳಲ್ಲಿ ಮಾಡ್ತಾ ಇದ್ದೀರಿ.
ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತ್ಮೂರು ಎಲ್ಲ ತಾಲೂಕು ಕೇಂದ್ರ.
ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಪ್ರತಿ ತಾಲೂಕಿರ್ಬೋದು, ಹಳ್ಳಿಗಳಿರ್ಬೋದು, ಎಲ್ಲ ಕಡೆನೂ ಕೂಡ ಇದನ್ನ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನ ನಾವು ಇಡೀ ರಾಜ್ಯದ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಜನಗಳಿಗೆ ನಾವು ಕೊಡ್ತಾ ಇದ್ದೀರಿ. ಇದರಲ್ಲಿ ಯಾವುದೇ ಪಕ್ಷದ ಬ್ಯಾಡ್ಜ್ ಅನ್ನ ಉಪಯೋಗ ಮಾಡಬಾರದು ಅನ್ನೋದು ಕೂಡ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದೀರಿ. ಈಗಾಗಲೇ ನಾನು ಹೇಳಿದ ರೀತಿ ದೇಶದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀರಿ. ಒಟ್ಟಾಗಿ ಈ ಸಂದರ್ಭದಲ್ಲಿ ಸೈನಿಕರ ಜೊತೆ ನಾವೆಲ್ಲರೂ ನಿಂತಿದ್ದೀರಿ ಅನ್ನೋದು ಬಹಳ ದೊಡ್ಡ ಒಂದು ಸಾಧನೆಯನ್ನ ನಮ್ಮ ದೇಶ ತೋರಿಸಿದೆ. ಭಾರತದ ವಾಯುಪಡೆ ಸುಮಾರು ಹನ್ನೊಂದು ಬೇಸ್ ಬೇಸ್ಗಳನ್ನ ಧ್ವಂಸ ಮಾಡಿದ್ದಾರೆ. ಭಾರತದ ತಾಯಂದಿರ ಸಿಂಧೂರ ಅಳಿಸಿದರೆ ಏನಾಗುತ್ತೆ ಅನ್ನೋದನ್ನ ವಿಶ್ವಕ್ಕೆ ತೋರಿಸ್ಕೊಟ್ಟಿದ್ರಿ. ಭಾರತದ ತಾಯಂದಿರ ವಿಶ್ವ ಸಿಂಧೂರವನ್ನು ಮುಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿ ವಿಶ್ವಕ್ಕೂ ತೋರಿಸಿದ್ರಿ. ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸಿದಿರಿ. ಸುಮಾರು ನೂರಕ್ಕೂ ಹೆಚ್ಚು ಭಯೋತ್ಪಾದಕರು ಹತರಾಗಿದ್ದಾರೆ.
ಪಾಕಿಸ್ತಾನದ ಭಯೋತ್ಪಾದಕ ಹೃದಯ ಸ್ಥಾನಗಳು ಅವೆಲ್ಲ ಇದ್ದಂಥದ್ದು ಧ್ವಂಸ ಆಗಿದೆ. ಉಗ್ರರು ಪೋಷಣೆ ಮಾಡ್ತಾ ಇದ್ದಂಥ ಪಾಕಿಸ್ತಾನದ ಸ್ಥಳಗಳ ಮೇಲೆ ನಮ್ಮ ಭಾರತೀಯ ಸೈನಿಕರು ನಮ್ಮ ಗಡಿಯನ್ನು ಬಿಟ್ಟು ನೂರಾರು ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಟ್ಯಾಕ್ ಮಾಡಿದ್ದಾರೆ. ನೂರಾರು ಕಿಲೋಮೀಟರ್ ದೂರ ಹೋಗಿ ಅಟ್ಯಾಕ್ ಮಾಡಿ ಅದನ್ನು ಧ್ವಂಸ ಮಾಡಿದ್ದಾರೆ. ಯಾವ ಸ್ಥಿತಿ ಪಾಕ್ ಕೊನೆಗೆ ಈ ಉದ್ವಿಗ್ನತೆಯನ್ನು ಕಡಿಮೆ ಮಾಡೋಕ್ಕೆ ಅಂಗಲಾಚುವಂತ ಸ್ಥಿತಿಗೆ ಭಾರತದ ನಮ್ಮ ಸೈನಿಕರು ತಂದಿರುವಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದಿರಿ. ಏನು ಕಾಶ್ಮೀರದಲ್ಲಿ ಪೆಲಹಾಮ್, ಪಹಲ್ಗಾಮ್ ಅಮಾಯಕರನ್ನ ಧರ್ಮ ಕೇಳಿ ಕೊಂದ್ರು.
ಪೆಹಲ್ಗಾಮ್.
ನಾವು ನಮ್ಮ ಸೈನಿಕರು ಆಪರೇಷನ್ ಸಿಂಧೂರ್ ಮುಖಾಂತರ ಅವರಿಗೆ ಸರಿಯಾದಂಥ ಪಾಠವನ್ನ ಇವತ್ತು ಕಲಿಸಿದಿರಿ. ಭಾರತ ಎಂದು ಉಗ್ರವಾದವನ್ನ ಸಹಿಸಲ್ಲ ಅನ್ನೋ ಸಂದೇಶವನ್ನ ಇಡೀ ಪ್ರಪಂಚಕ್ಕೆ ಕೊಟ್ಟಿದ್ದೀರಿ. ಮತ್ತೆ ಸಿಂಧು ನದಿ ವಿಚಾರವಾಗಿ ಹಿಂದೆ ಬಹಳ ಹಿಂದೆ ನಾವೊಂದು ಸೈನ್ ಮಾಡಿಬಿಟ್ಟಿದ್ರಿ, ಒಪ್ಪಂದಕ್ಕೆ ಸೈನ್ ಮಾಡಿಬಿಟ್ಟಿದ್ರಿ. ಹತ್ತು ಪರ್ಸೆಂಟ್ ನೀರು ನಮ್ಮದು, ತೊಂಬತ್ತು ಪರ್ಸೆಂಟ್ ನೀರು ನಿಮ್ಮದು ಅಂತೇಳಿ ಸೈನ್ ಆಗೋಗ್ಬಿಟ್ಟಿತ್ತದು. ಈಗ ಅದನ್ನ ರದ್ದು ಮಾಡಿರುವಂಥದ್ದು ನಮ್ಮ ಮೋದಿಯವರು, ನಮ್ಮ ಕೇಂದ್ರ ಸರ್ಕಾರ ರದ್ದು ಮಾಡಿರುವಂಥದ್ದು, ಅದು ಕೂಡ ಒಂದು ಅಚೀವ್ಮೆಂಟ್. ಮತ್ತೆ ನ್ಯೂಕ್ಲಿಯರ್ ಬಾಂಬ್ ಬ್ಲಾಕ್ ಮೇಲ್ಗಳನ್ನ ಪ್ರಾರಂಭದಿಂದ ಹೇಳ್ತಾ ಇದ್ರು, ಅದಕ್ಕೆ ಬಗ್ಗಲ್ಲ ಅನ್ನೋ ಮಾತನ್ನು ನಮ್ಮ ಪ್ರಧಾನಿ ಹೇಳಿದ್ದಾರೆ. ಇದರಿಂದ ಪ್ರಮುಖವಾಗಿ ನಾನು ನಮ್ಮೆಲ್ಲ ಕಾಂಗ್ರೆಸ್ ಸ್ನೇಹಿತರಿಗೆ ಈ ಒಗ್ಗಟ್ಟಿನ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಡಕು ಮಾತುಗಳನ್ನ ಆಡಬಾರ್ದು. ನಿನ್ನೆನೂ ಕೂಡ ನಾವು ನೋಡಿದಿರಿ, ನಿನ್ನೆ ಮೊನ್ನೆಯಿಂದನೂ ಕೂಡ ಯುದ್ಧ ಪ್ರಾರಂಭ ಆಗಕ್ ಮುಂಚೆ ಯುದ್ಧ ಬೇಡ, ಯಾಕೆ ಬೇಕು, ಅವಶ್ಯಕತೆ ಇದೆಯಾ ಅಂತ ಹೇಳಿದ್ರು. ಯುದ್ಧ ಪ್ರಾರಂಭ ಆದ್ಮೇಲೆ ಶಾಂತಿ ಸ್ಥಾಪನೆ ಮಾಡಬೇಕು ಅಂತೇಳಿ ಹೇಳಿಕೆಗಳನ್ನ ಕೊಟ್ಟರು. ಯುದ್ಧ ನಿಂತ ಮೇಲೆ ಯಾಕೆ ಯುದ್ಧ ನಿಲ್ಲಿಸ್ತಾ ಇದ್ದೀರಾ ಅಂತ ಕೊಡ್ತಾ ಇದ್ದಾರೆ. ಅದರಿಂದ ನಾನು ನಮ್ಮ ಆತ್ಮೀಯ ಕಾಂಗ್ರೆಸ್ಸಿನ ದೇಶದ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ತಮ್ಮ ಸ್ಟ್ಯಾಂಡರ್ಡ್ ಏನು, ನಮ್ಮ ಉದ್ದೇಶ ಏನು ಅನ್ನೋದು ಇಂಥ ಸಂದರ್ಭದಲ್ಲಿ ಈ ತರ ಹೇಳಿಕೆಗಳನ್ನ ಕೊಡುವಂಥದ್ದು ಸರಿಯಲ್ಲ. ಮತ್ತೆ ಪಾರ್ಲಿಮೆಂಟಿನ ಅಧಿವೇಶನ ಕರಿಬೇಕು ಅಂತ ಹೇಳುವಂಥದ್ದು, ಈಗ ಯುದ್ಧದ ಸಂದರ್ಭ ನಾವು ಅಧಿವೇಶನ ಕರಿಬೇಕು, ಚರ್ಚೆ ಆಗಬೇಕು, ಚರ್ಚೆ ಮಾಡೋ ಸಂದರ್ಭ ಅಲ್ಲ ಇದು. ಈಗ ಒಗ್ಗಟ್ಟಾಗಿ ಪಾಕಿಸ್ತಾನ ಏನು ನಮ್ಮ ಮೇಲೆ ದಾಳಿಯನ್ನ ಮಾಡಿತ್ತು, ಭಯೋತ್ಪಾದಕರನ್ನ ಚೂ ಬಿಟ್ಟಿತ್ತು, ಅದಕ್ಕೆ ಪಾಠ ಕಲಿಸುವಂತ ಒಂದು ಸಮಯ ಇದು.
ಮತ್ತು ಇವತ್ತು ನಮ್ಮ ಪ್ರಧಾನಿಗಳು ಹೇಳಿದ್ದಾರೆ, ನಮ್ಮ ಸೈನಿಕರು ಹೇಳಿದ್ದಾರೆ, ಮತ್ತೆ ಪಾಕಿಸ್ತಾನನೂ ಕೂಡ ಈಗ ಒಪ್ಕೊಂತ ಇದೆ. ಅವರ ಹತರಾಗಿರುವಂತಹ ಸೈನಿಕರು ಅಲ್ಲಿ ಭಯೋತ್ಪಾದಕರು ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ವಿತ್ ಪ್ರೂಫ್. ಯಾಕೆಂದ್ರೆ ನಮ್ಮಲ್ಲಿ ಒಂದು ಚಾಳಿ, ಮೊದ್ಲಿಂದಾನು ಒಂದು ಚಾಳಿ, ಏನೇ ನಮ್ಮ ಸೈನಿಕರು ದಾಳಿ ಮಾಡಿದ್ರು ಸಾಕ್ಷಿ ಇದೆಯಾ, ಸಾಕ್ಷಿ ಇದೆಯಾ ಅಂತ ಕೇಳ್ತಾ ಇದ್ರು. ಈಗ ನಮ್ಮ ಸೈನಿಕರು ಮೊನ್ನೆ ಅಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿದಾಗ ಸಾಕ್ಷಿ ಸಮೇತ ಕೊಟ್ಟಿದ್ದಾರೆ, ಥ್ರೂ ಸ್ಯಾಟಲೈಟ್, ಸ್ಯಾಟಲೈಟ್ ಮುಖಾಂತರ ಸಾಕ್ಷಿ ಸಮೇತ ಕೊಟ್ಟಿದ್ದಾರೆ ನಮ್ಮ ಸೈನಿಕರು. ಅದನ್ನಾದ್ರೂ ನಂಬಬೇಕು, ಅದನ್ನಾದ್ರೂ ನಂಬಬೇಕು. ಜನ ನಂಬ್ತಾ ಇದ್ದಾರೆ. ಎಲ್ಲೋ ಕೆಲವರು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗೆ ಇನ್ನೂ ಅದನ್ನ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಈಗ ಕಾಶ್ಮೀರ ನಮ್ಮದು ಅನ್ನೋದನ್ನ ಪ್ರೂವ್ ಮಾಡಿದಿರಿ. ಮತ್ತೆ ಪಿ ಒ ಕೆ, ಹಿಂದೆ ಪಿ ಒ ಕೆನ ನಾವು ನಾವು ಬಿಟ್ಕೊಟ್ಟಿದ್ರಿ, ನಮ್ದದು ಆಕ್ಚುಲಿ ನಮ್ದು ಪಿ ಒ ಕೆ, ಪಾಕ್ ಆಕ್ರಮಿತ ಪ್ರದೇಶ ನಮ್ದದು, ಕಾರಣಾಂತರದಿಂದ ಬಿಟ್ಕೊಟ್ಟಿದ್ರಿ. ಈಗ ನಮ್ಮ ಕೇಂದ್ರದ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಪಿ ಒ ಕೆ ಯಾವುದೇ ಕಾರಣಕ್ಕೂ ಪ್ರಶ್ನೆನೇ ಇಲ್ಲ, ನಾವು ಅದನ್ನು ವಾಪಸ್ ಪಡಿತೀರಿ ಅಂತ ಹೇಳಿ ಧೈರ್ಯವಾಗಿ ಹೇಳಿದ್ದಾರೆ, ವಾಪಸ್ ಪಡಿತೀರಿ. ಮತ್ತೆ ಸಿಂಧು ನದಿ ನೀರನ್ನು ಯಾವುದೇ ಮತ್ತೆ ಅದಕ್ಕೆ ಅಗ್ರಿಮೆಂಟ್ಗೆ ನಾವು ಹೋಗಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಇವೆಲ್ಲ ಕೂಡ ಈ ಒಂದು ದಾಳಿ ಆದ ಮೇಲೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದ್ರ ಜೊತೆಗೆ ಸಿಂಧು ನೀರಿನ ವಿಚಾರ ಇರ್ಬೋದು, ಪಿ ಒ ಕೆ ವಿಚಾರ ಇರ್ಬೋದು, ಇದರಿಂದ ಒಂದು ಸ್ಪಷ್ಟ ಮೆಸೇಜ್ ಅನ್ನ ಕೊಟ್ಟಿದ್ದೀರಿ. ಮೊದಲು ಯಾವುದೇ ಒಂದು ಚರ್ಚೆಗೆ ಹೋದಾಗ ಇವ್ಯಾವುದು ಅಜೆಂಡಾ ಇರ್ತಾ ಇರಲಿಲ್ಲ ನಮ್ಗೆ. ಈಗ ಅಜೆಂಡಾ ಫಿಕ್ಸ್ ಆಗಿದೆ. ಮೊದಲ ಬಾರಿಗೆ ದೇಶದಲ್ಲಿ ಒಂದು ಅಜೆಂಡಾ ಫಿಕ್ಸ್ ಆಗಿದೆ. ಹಿಂದೆ ಹೋಗಿ ಮಾತುಕತೆಗೆ ಹೋದಾಗ ಈ ಅಜೆಂಡಾಗಳು ಇರ್ತಾ ಇರಲಿಲ್ಲ. ಯಾವುದು ಸಿಂಧು ನದಿ ನೀರಿನ ವಿಚಾರನೇ ಇರ್ತಾ ಇರಲಿಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದ ವಿಚಾರನೂ ಇರ್ತಾ ಇರಲಿಲ್ಲ. ಅಜೆಂಡಾ ಇಲ್ಲದೆ ಹೋಗಿ ಚರ್ಚೆ ಮಾಡೋರು. ಈಗ ಅಜೆಂಡಾ ಫಿಕ್ಸ್ ಆಗುವಂತ ಒಂದು ಕೆಲಸವನ್ನ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು, ನಮ್ಮ ಸೈನಿಕರು ಮಾಡಿದ್ದಾರೆ. ನಾವು ಈ ಹಫೀಸ್ ಅಲ್ಲ ಅವನು
ಸೈಯದ್ ಸೈಯದ್ ಹಫೀಸ್.
ಹಾ ಸೈಯದ್ ಹಫೀಸ್, ಅವನ ಇಡೀ ಕುಟುಂಬ ಸತ್ತೋಗಿದೆ.
ಅಜರ್ ಮಸೂದ್.
ಅಜರ್ ಮಸೂದ್, ಅಜದ್ ಅಜರ್ ಮಸೂದ್ ಅವನ ಇಡೀ ಕುಟುಂಬ ಸತ್ತೋಗಿದೆ.
ಅಜರ್ ಮಸೂದ್.
ಅದಕ್ಕೆ ಸಾಕ್ಷಿನೂ ಯಾರು ಕೇಳಂಗಿಲ್ಲ, ಅವನೇ ಬಂದು ಅದರಲ್ಲಿ ಭಾಗವಹಿಸಿರುವಂತದ್ದನ್ನು ನೋಡಿದಿರಿ ನಾವು. ಅದರಿಂದ ಈ ಪಾಕಿಸ್ತಾನದಲ್ಲಿ ಏನು ಉಗ್ರ ತಾಣಗಳಿತ್ತು ಅದನ್ನ ಧ್ವಂಸ ಮಾಡುವಂತ ದೃಷ್ಟಿಯಿಂದನೂ ಕೂಡ ನಮ್ಮ ಸೈನಿಕರು ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಈಗ ಅಂಗಲಾಚಿ ಅವರ ಸೇನಾಧಿಕಾರಿನೇ ನಮ್ಮ ಸೇನಾಧಿಕ ನಮ್ಮ ಸೇನಾಧಿಕಾರಿಗಳಿಗೆ ಫೋನ್ ಮಾಡಿ ಕದನ ವಿರಾಮದ ಬಗ್ಗೆ ಮೊದಲ ಪ್ರಸ್ತಾವನೆ ಕೊಟ್ಟವರು ಅವರು. ಅಂದ್ರೆ ಸೋತಿದ್ದಾರೆ ಅಂತ ಒಪ್ಕೊಂಡಂಗೆ ಆಯ್ತಲ್ಲ ಅಲ್ಲಿಗೆ, ಅವರೇ ಪ್ರಸ್ತಾವವನ್ನು ಕೊಟ್ಟಿರುವಂತದ್ದು. ಅದರಿಂದ ನಮ್ಮ ಇವತ್ತು ಸೈನಿಕರಿಗೆ ನಾವು ತಿರಂಗ ಯಾತ್ರೆ ಮಾಡೋ ಮುಖಾಂತರ ಅವರಿಗೆ ನಮ್ಮ ಗೌರವವನ್ನ ನಾವು ಸಲ್ಲಿಸಬೇಕಾಗಿದೆ. ಆ ದೃಷ್ಟಿಯಿಂದ ಈ ತಿರಂಗ ಯಾತ್ರೆಯನ್ನ ನಮ್ಮ ಕರ್ನಾಟಕ ಬಿಜೆಪಿ ಇದನ್ನ ಇಡೀ ರಾಜ್ಯಾದ್ಯಂತ ಮಾಡುವಂತ ತೀರ್ಮಾನವನ್ನ ನಾವು ಮಾಡಿದೆ.
ಅವರು ಪೋಸ್ಟರ್ ಅಭಿಯಾನ ಮಾಡಿದ್ದಾರೆ ಕಾಂಗ್ರೆಸ್ನವರು.
ಸರ್, ಈಗ ಯುವ ಕಾಂಗ್ರೆಸ್ನಿಂದ ಬೆಂಗಳೂರಿನಾದ್ಯಂತ ಪೋಸ್ಟರ್ ಅಭಿಯಾನ, ಫ್ಲೆಕ್ಸ್ ಗಳನ್ನ ಹಾಕಿದ್ದಾರೆ. ಅಂದ್ರೆ ಇಂದಿರಾ ಇಂದಿರಾ ಇಂಡಿಯಾ ಅವರ ಇಂದಿರಾ ಅವರನ್ನ ಇಂಡಿಯಾ ಮಿಸ್ ಮಾಡ್ಕೊಳ್ತಾ ಇದೆ ಅಂತ, ಆಮೇಲೆ ಇಂದಿರಾ ಗಾಂಧಿ ಭಾರತ ನಿಜ ಸಿಂಧೂರ, ಈ ರೀತಿಯಾದಂತಹ ಪೋಸ್ಟರ್ಗಳು, ಫ್ಲೆಕ್ಸ್ಗಳು, ಬ್ಯಾನರ್ಗಳು ಬೆಂಗಳೂರಿನ ಹಲವು ಆ, ಕಡೆಗಳಲ್ಲಿ ಯುವ ಯುವ ಕಾಂಗ್ರೆಸ್ನವರು ಹಾಕಿದ್ದಾರೆ.
ಮಾತನಾಡುವ ಮೋದಿ ಸಾಕು, ಇಂದಿರಾ ಗಾಂಧಿ ನಡೆ ಬೇಕು ಅಂತ ಹಾಕಿದ್ದಾರೆ.
ನಾನು ವಿನಯದಿಂದ ಸವಿನಯದಿಂದ ಪ್ರಾರ್ಥನೆ ಮಾಡುವಂಥದ್ದು ಕಾಂಗ್ರೆಸ್ ಅವರಿಗೆ, ಈ ಸಂದರ್ಭದಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ಈ ಸಂದರ್ಭದಲ್ಲಿ ನಾವು ಒಟ್ಟಾಗಿ ನಮ್ಮ ಸೈನಿಕರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಹಿಂದೆ ಏನಾಯಿತು, ಪಿಒಕೆನ ಯಾರು ಬಿಟ್ಟುಕೊಟ್ರು, ಅದನ್ನ ನಾವೇನ್ ಪ್ರಶ್ನೆ ಮಾಡಿದಾರ? ಮೋದಿಯವರು ಪ್ರಶ್ನೆ ಮಾಡಿದಾರ? ಪಿಒಕೆ ಬಿಟ್ಕೊಟ್ಟಿದ್ ನಾವು ಪ್ರಶ್ನೆ ಮಾಡಿಲ್ಲ. ನಾವು ಸಿಂಧೂ ನದಿ ನೀರಿನ ಒಪ್ಪಂದ ನಾವೇನು ಪ್ರಶ್ನೆ ಮಾಡಿಲ್ಲ. ನಾವು ಹಿಂದೆ ಬಾಂಬೆಲ್ಲಾದಂತ ತಾಜ್ ಹೋಟ್ಲ್ ದಾಳಿ, ಆ ಸಂದರ್ಭದಲ್ಲೇ ನಾವು ಸರಿಯಾಗಿ ಪಾಠ ಕಲಿಸಿದ್ರೆ ಇವತ್ತಿನ ಈ ಸ್ಥಿತಿ ಬರ್ತಾ ಇಲ್ಲ. ಅದನ್ನು ನಾವು ಕೇಳ್ತಾ ಇಲ್ಲ. ಆಗಿ ಹೋಗಿದ್ದನ್ನ ನಾವು ಯಾವುದೂ ಕೇಳ್ತಾ ಇಲ್ಲ. ಅದರಿಂದ ಕಾಂಗ್ರೆಸ್ ಅವರು ಆಗಿ ಹೋಗಿರೋದನ್ನ ಯಾವುದನ್ನು ಹೇಳುವಂಥದ್ದು ಈ ಸಮಯದಲ್ಲಿ ಸೂಕ್ತ ಅಲ್ಲ. ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇಡೀ ದೇಶ ಒಟ್ಟಾಗಿ ಪಾಕಿಸ್ತಾನಕ್ಕೆ ಇನ್ನಷ್ಟು ಹೇಗೆ ಬುದ್ಧಿ ಕಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಆ ಹಿಂದೆ ಆದಂತ ಇಂದಿರಾ ಗಾಂಧಿಯವರ ಬಗ್ಗೆ ಮಾತಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ತಮಗೂ ಗೊತ್ತಿದೆ, ಅವತ್ತು ತೊಂಬತ್ ಸಾವಿರ ಸೈನಿಕರು ನಮ್ಮ ಶರಣಾಗತಿಯಲ್ಲಿದ್ರು. ಬಿಟ್ಟೋರ? ಹಾ, ತೊಂಬತ್ತು ಇನ್ನ ಮೂರು ಹಾ ಮೂರು ಬಿಟ್ಟೋರ್ನ ನಾವೇನ ಕೇಳಿದ್ರ ಯಾಕೆ ಬಿಟ್ರಿ ಅಂತ? ನಾವು ಕೇಳಿಲ್ಲ ಅದನ್ನ.
Uh, sir, yesterday there was one blunder by the Congress.
ಸಿದ್ಧ ಮೇಲೆ ಇವಾಗ ಒಂದು ವಿಚಾರ, ನಾವು ಪಾಕಿಸ್ತಾನ ಮೇಲೆ ಅವತ್ತು ನಾವು ಗೆದ್ರಿ, ಬಾಂಗ್ಲಾದೇಶ ಒಂದು ಆಯ್ತು ಅಂತ ಹೇಳ, ಅವಾಗ ನಾವು ಪಿ ಓ ಕೆನ ಯಾಕೆ ಬಿಟ್ರಿ?
ಸೈನಿಕರು ಗೆದ್ರು.
ಅದರಿಂದ ತಾನೇ ಈ ಸಮಸ್ಯೆ ಪ್ರಾರಂಭ ಆಗಿರೋಂಥದ್ದು. ಪಿ ಓ ಕೆ ಸಮಸ್ಯೆ ಇಲ್ಲ ಅಂದಿದ್ರೆ ಈ ಸಮಸ್ಯೆಗಳೇ ಇರ್ತಾ ಇರಲ್ಲ ನಮ್ಗೆ. ಅಲ್ಲಿಂದಾನೇ ದಾಳಿ ಆಗ್ತಾ ಇರೋದು, ಪಿ ಓ ಕೆ ಇಂದಾನೇ ಬಂದು ದಾಳಿ ಮಾಡ್ತಾ ಇರೋದು. ಪಿ ಓ ಕೆ ಯಾಕೆ ಬಿಟ್ರಿ ಅನ್ನೋ ಪ್ರಶ್ನೆಯನ್ನ ಯಾರೂ ಕೂಡ ಕೇಳ್ತಾ ಇಲ್ಲ.
ಕಾಶ್ಮೀರ್ ಸಮಸ್ಯೆ ಯಾರು ನಿರ್ಮಿತ?
ಕಾಶ್ಮೀರ ಯಾಕೆ ಸಮಸ್ಯೆ ಆಯಿತು? ಅವತ್ತು ಜನರಲ್ ಕಾರಿಯಪ್ಪ ಅವರು ಅವರ ಪುಸ್ತಕದಲ್ಲಿ ನಾವು ಕೂಡ ಓದಿದ್ದೀರಿ, ವಿದ್ಯಾರ್ಥಿಗಳಾಗಿ ನಾವೆಲ್ಲ ಓದಿ. ನನಗೆ ಒಂದು ಗಂಟೆ ಸಮಯ ಕೊಡಿ ಅಂತ ಕೇಳಿದ್ರು ಅವತ್ತು
ಆ ಪೋಸ್ಟರ್ಗಳನ್ನ ಹಾಕ್ಲಿ ಇವರು.
ಜನರಲ್ ಕಾರಿಯಪ್ಪ ಅವರು. ಅವತ್ತು ನಮ್ಮ ಚೀಫ್, ನಮ್ಮವರೇ, ಕರ್ನಾಟಕದವರೇ, ಕೊಡಗ್ನವರು. ಅವ್ರು ಕೇಳಿದ್ರು, ಒಂದೇ ಒಂದು ಗಂಟೆ, ಒಂದು ದಿನ ನಂಗೆ ಟೈಮ್ ಕೊಡಿ, ಎಂಟೈರ್ ಪಾಕಿಸ್ತಾನವನ್ನ ನಾನು ನಮ್ಮ ಕಬ್ಜೆಗೆ ತಗೊಂತೀನಿ ಅಂತ ಹೇಳಿದ್ರು. ಕೊಡದೇ ಇದ್ದವ್ರು ಯಾರು? ಈ ಪ್ರಶ್ನೆನೂ ನಾನು ಕೇಳಲ್ಲ.
ಅವೆಲ್ಲ ಪೋಸ್ಟ್ ಆ ಪೋಸ್ಟರ್ಗಳೆಲ್ಲ ಹಾಕಿ,
ಇವತ್ತು ನಾನು ಏನೇನು ಕೇಳಿದೆ ಆ ಪ್ರಶ್ನೆಗಳು ಯಾವುದನ್ನು ನಾನು ಕಾಂಗ್ರೆಸ್ಗೆ ಕೇಳಲ್ಲ. ಸಮಯ ಅಲ್ಲ ಇದು, ಸಮಯ ಅಲ್ಲ.
ಈ ಪೋಸ್ಟರ್ಗಳು ಹಾಕ್ಲಿ ಅಂತಾನೂ ಹೇಳಲ್ಲ.
ಹಾ, ದಯವಿಟ್ಟು ಈ ಪೋಸ್ಟ್ಗಳು ಹಾಕಿ ಅಂತಾನೂ ಹೇಳಲ್ಲ ನಾನು.
ಹಾಕ್ತಾ ಇದೆ ನೋಡಿ.
ಡಿ ಕೆ ಶಿವಕುಮಾರ್ ತೆಗಿಸ್ಬೇಕು, ಡಿ ಕೆ ಶಿವಕುಮಾರ್ ತೆಗಿಸ್ಬೇಕು ಅಂತ.
ಶಿವಮೊಗ್ಗದಲ್ಲಿ ಈಗ ಅಧ್ಯಕ್ಷರು ವಿಜೇಂದ್ರ ಅವರು ಹದಿನಾಲ್ಕನೇ ತಾರೀಕು ಬೆಂಗಳೂರು ತಿರಂಗ.